ಗೈಃ ಸ್ಥಾನಾಥ್ಯನ್ನೋ ವಿದದತಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವರಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಏತ್ನೇದು ಸ್ವಸ್ತ್ಯಸ್ಸು ಸತಾಂ.
18. 18.
ಮೂರಲ್ಲ ನಾಲ್ಕರಲ್ಲ?
ನಾಲ್ಕಾಯ್ತು.
ಓಕೆ. ನಾರಾಯಣ. ರಾಮಚಂದ್ರನ ಸಹಾಯ ಪಡೆದು ಸುಗ್ರೀವ ಹನುಮಂತನಿಂದ ಮಾಲೆಯನ್ನೂ ಕೊರಳಿಗೆ ಹಾಕಿಕೊಂಡು ಬಂದಾಗ ತುಂಬಾ ಮೊದಲಿಗಿಂತ ಹೆಚ್ಚು ಉತ್ಸಾಹದಿಂದ ಅವನ ಮನೆಯ ಮುಂದೆ ಬಾರೋ ಅಂತ ವಾಲಿಯನ್ನು ಕರೆದಾಗ ಸಿಡಿಲೆರಗಿದಂತೆ ಮನೆಯೊಳಗಿನಿಂದ ಹೊರಕ್ಕೆ ಇಣುಕಿದವನನ್ನ ತಡೆದು ನಿಲ್ಲಿಸಿದವಳು ಬಳ್ಳಿಯಂತೆ ಯಾವಾಗಲೂ ಆಲಿಂಗಿಸಿಕೊಂಡಿದ್ದಂತಹ ತಾರೆ. ಹೇಳ್ತಾಳೆ, ಪೆಟ್ಟು ತಿಂದು ಹೋದವ ಮತ್ತೆ ಬಂದಿದ್ದಾನೆ ಅಂದ್ರೆ ದೊಡ್ಡ ರಕ್ಷಾ ಕವಚ ಅವನನ್ನು ಯಾವುದೋ ರಕ್ಷಿಸ್ತಾ ಇದೆ. ಇಷ್ಟು ಧೈರ್ಯ ತಾಳ್ಲಿಕ್ಕೆ ಸಾಧ್ಯ ಇಲ್ಲ. ನೀನು ಸೋಲ್ತಿ ಅಂತಾಗ್ಲೋ ಆ ಕಾರಣಕ್ಕೋ ಅಥವಾ ಒಟ್ಟು ಏನೋ ಎಲ್ಲಾ ಹೆಣ್ಮಕ್ಳು ಹೆದರುವ ಹಾಗೆ ಗಂಡನನ್ನು ಕಳಿಸ್ಕೊಡ್ಲಿಕ್ಕೆ ಧೈರ್ಯ ಮಾಡುದಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ನಾನು ಈ ಮಾತು ಹೇಳ್ತಾ ಇಲ್ಲ. ನಾನು ತುಂಬಾ ಯೋಚನೆ ಮಾಡಿ ಹೇಳ್ತಾ ಇದ್ದೇನೆ. ಸಕಾರಣಂ ತಸ್ಯ ಪ್ರತ್ಯವಸ್ಥಾನ, ಬಹಳ ಸಕಾರಣವಾದಂತಹ ಮರಳಿ ಬರುವಿಕೆ ಇಲ್ಲಿ ಕಾಣ್ತಾ ಇದೆ ಅಂತ ಹೀಗೆ ಹೇಳಿದಾಗ ಹೇಳಿದರೆ ಸಹನ ಅವ್ರು ಹೇಳಿ, ಸುಗ್ರೀವಸ್ಯಾಭವನ್ಮಿತ್ರಂ
ಸುಗ್ರೀವ ಸುಗ್ರೀವ ಭವನ್ಮಿತ್ರಂ.
ರಾಮೋ ರಾಕ್ಷಸಸೂದನ
ರಾಮೋ ರಾಕ್ಷಸಸೂದನ ರಾಮೋ ರಾಕ್ಷಸಸೂದನ.
ಇತ್ಯಂಗದೇನ ಕಥಿತಂ
ಇತ್ಯಂಗದೇನ ಕಥಿತಂ ಇತ್ಯಂಗದೇನ ಕಥಿತಂ.
ಕುಮಾರೇಣ ಶ್ರುತಂ ಮಯಾ
ಕುಮಾರೇಣ ಶ್ರುತಂ ಮಯಾ ಕುಮಾರೇಣ ಶ್ರುತಂ ಮಯಾ.
ಸುಗ್ರೀವಸ್ಯ ರಾಮಃ ರಾಕ್ಷಸಸೂದನಃ ರಾಮಃ ಮಿತ್ರಂ ಅಭವತ್. ರಾಕ್ಷಸರ ಸಂಹಾರವನ್ನ ಮಾಡುವುದರಲ್ಲಿ ಅತ್ಯಂತ ನಿಪುಣನಾದ ಶ್ರೀರಾಮಚಂದ್ರ ಸುಗ್ರೀವನಿಗೆ ಮಿತ್ರನಾಗಿದ್ದಾನೆ. ಮಿತ್ರಂ ಅಭವತ್, ಮಿತ್ರನಾಗಿದ್ದಾನೆ. ಏಯ್, ನೀನ್ ನಪುಂಸಕಲಿಂಗ ಶಬ್ದ ಬಳಸುದು ಮಿತ್ರಂ ಅಭವತ್ ಅಂತ ನಪುಂಸಕನ? ನಾವಾದ್ರೆ ಹಾಗೆ ಯೋಚನೆ ಮಾಡ್ತೇವೆ. ಮಿತ್ರಂ ಶಬ್ದ ಸಂಸ್ಕೃತದಲ್ಲಿ ನಪುಂಸಕಲಿಂಗ ಅಷ್ಟೇ. ಅದರಿಂದ ವ್ಯಕ್ತಿಯ ಲಿಂಗ ವಿಭಕ್ತಿ ವಚನಕ್ಕೆ ಏನು ತೊಂದರೆ ಆಗಲ್ಲ. ಅದು ಅವನು ಹಾಗೆ ಇರುವುದು, ಇದು ಶಬ್ದ ಹೀಗಿರುತ್ತೆ. ಏಷಾ ಮಮ ಕಳತ್ರಂ, ಇವಳು ನನ್ನ ಹೆಂಡತಿ. ಏನ್ರಿ ಕಳತ್ರಂ ನಪುಂಸಕಲಿಂಗ ಹೇಳಿದ್ರೆ ಕಳತ್ರಂ ಕಳತ್ರೆ ಕಳತ್ರಾಣಿ ಶಬ್ದ ಹಾಗೆ ಬಳಸಬಹುದಾ? ಏನು ತೊಂದರೆ ಇಲ್ಲ. ಅರ್ಥದ ದೃಷ್ಟಿಯಿಂದ ಅದು ಮುಖ್ಯ ಆಗತ್ತೆ ಹೊರತು ಶಬ್ದದ ಲಿಂಗ ವಿಭಕ್ತಿ ವಚನ ವಸ್ತುವಿಗೆ ಸಂಬಂಧ ಕಾಣುವುದಿಲ್ಲ. ಶಬ್ದದ ಸ್ವಭಾವ ಬೇರೆ, ವಸ್ತುವಿನ ಸ್ವಭಾವ ಬೇರೆ.
ಹಾಗಾದ್ರೆ ತತ್ ಅಂತ ಹೇಳ್ಬೋದಾ?
ತತ್ ತತ್ ಕಳತ್ರಂ
ಅದು ಕಳತ್ರ ಅಂತ
ಆಗ ಅರ್ಥ ಆಗತ್ತೆ ಕನ್ನಡದಲ್ಲಿ. ಅದಕ್ಕೆ ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳಿಕ್ ಹೋಗ್ಬಾರ್ದು. ಸಂಸ್ಕೃತದಲ್ಲಿ ತಿಳ್ಕೊಂಡ್ರೆ ಕಳತ್ರಂ ಅನ್ನೋದು ನಪುಂಸಕಲಿಂಗ ಶಬ್ದ ಆದ್ರೂ ಕೂಡ ಹೆಂಡತಿ ಅಂತಾನೆ ಅರ್ಥ ಅದಕ್ಕೆ.
ಅಲ್ಲ, ತತ್ ತತ್ ಯೂಸ್ ಮಾಡ್ಬೋದು.
ಯಾವಾಗ ಮಾಡ್ಬೋದು,
ಕಳತ್ರಂ ಈಗ ಹೆಂಡತಿ ತತ್ ಅಂತ ಅದು ಅಂತ ಆಗುದು.
ಕಳತ್ರಮನ ಶಬ್ದ ಇದ್ದಾಗ ಮಾಡ್ಬೋದು.
ನಪುಂಸಕಲಿಂಗ ಶಬ್ದ ಇದ್ದಾಗ
ಹೌದು. ತನ್ಮಮ ಮಿತ್ರಂ,
ತತ್ ಮಮ.
ಅವ್ನು ನನ್ ಮಿತ್ರ.
ಏತೆ ಧಾರಾಹ ಅಂತ ಬಳಕೆ.
ಹೌದು, ಏತೆ ಧಾರಾಹ ಪುಲ್ಲಿಂಗದ ಬಹುವಚನದ ಶಬ್ದ.
ಏತೆ ಧಾರ.
ಒಬ್ಬಳೇ ಹೆಂಡತಿ, ಇವಳು ನನ್ನ ಹೆಂಡತಿಯರು ಅಂದ್ರೆ ಸ್ವಲ್ಪ ಹತ್ತು ಹೆಂಡತಿಯರಿದ್ರೆ ಏನೇನ್ ಮಾಡ್ತಿದ್ಲ ಅಷ್ಟನ್ನು ಒಬ್ಳೆ ಮಾಡ್ತಿದ್ದಾಳೆ ಅಂತ ತಮಾಷೆನೂ ಆಗುತ್ತೆ.
ಈಗ ಹತ್ತೆಂಟು ಇದ್ರು ಏತೆ ಧಾರಾಹ ಅಂತ ಬಳಕೆ ಆಗುತ್ತೆ.
ಬಳಸ್ಬೋದು. ಸುಗ್ರೀವಸ್ಯ ರಾಮಃ ಮಿತ್ರಃ ಅಭವತ್, ಮಿತ್ರಂ ಅಭವತ್ ಇತಿ ಈ ರೀತಿಯಾಗಿ ಕುಮಾರೇಣ ಅಂಗದೇನ ಕಥಿತಂ ಮಯಾ ಶ್ರುತಂ. ನನ್ನ ಅಂದ್ರೆ ಮಗನ ಸುದ್ದಿ ಸಂಪಾದಕತ್ವ ಎಷ್ಟು ಚೆನ್ನಾಗಿತ್ತು ಅಂತ ಗೊತ್ತಾಗುತ್ತೆ. ಸುಗ್ರೀವನಿಗೆ ರಾಮ ಮಿತ್ರನಾಗಿದ್ದಾನೆ ಅನ್ನುವ ಸುದ್ದಿಯನ್ನ ಮಗ ಹೇಳಿದ್ ನಾನು ಕೇಳಿದೆ. ಅಂಗದ ಈ ವಿಷಯದಲ್ಲಿ ಬಹಳ ಚುರುಕಾಗಿ ವಿಷಯ ಗ್ರಹಿಸಿಕೊಂಡು ಬಂದಿದ್ದಾನೆ. ರಾಮ ಅಂತೆ ರಾಕ್ಷಸ ಸೂದನ ಅಂತೆ ಸುಗ್ರೀವನಿಗೆ ಮಿತ್ರನಾಗಿದ್ದಾನಂತೆ. ಅದರಿಂದಾಗಿ ನೀವು ಈಗ ಸುಗ್ರೀವನ ಈ ಆಟೋಪವನ್ನು ನೋಡಿ ಅವನ ಮೇಲೆ ಕೋಪ ಮಾಡ್ಕೊಂಡು ಯುದ್ಧಕ್ಕೆ ಹೋಗ್ಬೇಡಿ. ನಾನು ನಿಮ್ಮ ಸಾಮರ್ಥ್ಯದ ದೌರ್ಬಲ್ಯವನ್ನಾಗಿ ಎತ್ತಿ ತೋರಿಸ್ತಾ ಇಲ್ಲ.
ಒಂದು ಆಲೋಚನೆ ಮಾಡ್ಬೇಕು ನಾವು ಕೂಡ, ಅವನು ಇಷ್ಟು ಮಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ನಾವು ಹೇಗ್ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದನ್ನ ಯೋಚನೆ ಮಾಡಿ ಆಮೇಲೆ ಹೋಗಿ. ಕರ್ದ ತಕ್ಷಣ ಹೋಗ್ಬೇಡಿ. ಒಂದ್ ಸ್ವಲ್ಪ ಹೊತ್ತು ಯೋಚನೆ ಮಾಡುವಾಗ ಅವನು ಸ್ವಲ್ಪ ಏನು ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ವೀಕ್ ಆಗ್ತಾನೆ. ಆಮೇಲೆ ನೀವು ಹೋಗುವಾಗ ಅದಕ್ಕೆ ಏನೋ ಬೇರೆ ಅಡ್ಡದಾರಿ ಏನಾದ್ರೂ ಹುಡುಕಿದಾನ, ಯಾವ ರೀತಿ ಯುದ್ಧಕ್ಕೆ ಬರ್ತಿದ್ದಾನೆ, ರಾಮ ಇದ್ದಾನೆ ಅಂದ್ರೆ ಯಾಕೆ ಬರ್ಲಿಲ್ಲ ಎದುರುಗಡೆ, ಎಲ್ಲಿದ್ದಾನೆ, ಅದನ್ನೆಲ್ಲ ಹುಡುಕಿ ಆಗುವಷ್ಟು.
ಕೇಳಿಸ್ತಿಲ್ಲ.
ಕೇಳ್ತಿದ್ಯಾ? ಎಷ್ಟೊತ್ತಾಯ್ತು ಕೇಳಿಸದೆ?
ಬರ್ತಾ ಇರುತ್ತೆ.
ಗೊತ್ತಾ ಅಂತ
ಬರ್ತಾ.
ಅಂಗದ ಹೇಳ್ತಿದ್ದ ರಾಮ ಎಲ್ಲಿದ್ದಾನೆ ಅಂತ.
ಎಷ್ಟೊತ್ತಾಯ್ತು ಕೇಳಿಸದೆ?
ಒಂದೆರಡು ನಿಮಿಷ ಆಗಿರ್ಬೋದು.
ಹಾ ಸರಿ, ಶಬ್ದ ವಿವರ ಕೊಟ್ಟೆ ಅಷ್ಟೇ.
ಯಾಕೆ ಇದ್ದಕ್ಕಿದ್ದಾಗೆ ಸ್ವರ ಹೋಯ್ತು? ಇಷ್ಟೇ ಶಬ್ದ ಹಿಂದಿನದ್ದು ನೋಡಿದ್ದು ನಾವು. ಸುಗ್ರೀವಸ್ಯ ಅಭವನ್ ಮಿತ್ರಂ ರಾಮೋ ರಾಕ್ಷಸ ಸೂದನಃ ಇತ್ಯಂಗದೇನ ಕಥಿತಂ ಕುಮಾರೇಣ ಶ್ರುತಂ ಮಯ. ಸುಗ್ರೀವಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಅಭವತ್ ಲಂಗ್ ಪ್ರಥಮ ಏಕ, ಮಿತ್ರಂ ನಪುಂಸಕಲಿಂಗ ಪ್ರಥಮ ಏಕ, ರಾಮಃ ರಾಕ್ಷಸ ಸೂದನಃ ಪುಲ್ಲಿಂಗ ಪ್ರಥಮ ಏಕ, ಇತಿ ಅವ್ಯಯ ಅಂಗದೇನ ತೃತೀಯ ವಿಭಕ್ತಿ ಏಕವಚನ, ಕಥಿತಂ ಕ್ತಪ್ರತ್ಯಯ ಅಂತ ನಪುಂಸಕಲಿಂಗ ಪ್ರಥಮ ಏಕ, ಕುಮಾರೇಣ ತೃತೀಯ ಏಕ, ಶ್ರುತಂ ತೃತೀಯ ಪ್ರಥಮ ಏಕವಚನ ನಪುಂಸಕಲಿಂಗ ಕ್ತಪ್ರತ್ಯಯ, ಮಯ ತೃತೀಯ ವಿಭಕ್ತಿ ಏಕವಚನ. ವಾರಣಿಯವ್ರು ಹೇಳಿ, ಆಮೇಲೆ ಸ್ಮಿತಾ ಅವ್ರು ಹೇಳಿ. ತೇನೋಪಕೃತಂ ತಸ್ಯ
न तेनोपकृतं तस्य न तेनोपकृतं तस्य
ನ ತ್ವಯಾಪಕೃತಂ ಪತೆ
न त्वया पकृतं पते न त्वया पकृतं पते।
ಲೋಕಾನಾಂ ಕಿಲ ಮಿತ್ರಂ ಸ
लोकानां किल मित्रं स लोकानां किल मित्रं स।
ಕಿನ್ನೋ ಮಿತ್ರಂ ನ ರಾಘವ.
किं नो मित्र न राघव किं नो मित्र न राघव।
ಯಾರದು? ನತೇನೋಪಕೃತಂ ತಸ್ಯ ನತ್ವಯಾಪಕೃತಂ ಪತೆ. ಹೇ ಪತೆ, ವಾಲಿಗೆ ವಾಲಿಯನ್ನು ಉದ್ದೇಶವಾಗಿ ಸಂಬೋಧನೆ ಮಾಡ್ತಾ ಇರುವಂತಹ ಮಾತು. ಹೇ ಪತೆ ವಾಲಿ, ನತೇನ ಉಪಕೃತಂ ತಸ್ಯ, ಸುಗ್ರೀವ ಏನು ಮಹಾ ಉಪಕಾರ ಮಾಡಿಲ್ಲ ರಾಮನಿಗೆ, ನೀನೇನು ಅಪಕಾರನೂ ಮಾಡಿಲ್ಲ ರಾಮನಿಗೆ.
ಲೋಕಾನಾಂ ಕಿಲ, ರಾಮ ಏನು ಅಂತ ನಮಗೊತ್ತು. ಲೋಕಾನಾಂ ಸಮಿತ್ರಂ ಸಹ ಲೋಕಾನಾಂ ಮಿತ್ರಂ, ಇಡೀ ಲೋಕಕ್ಕೆ ಅವನು ಮಿತ್ರನಾಗಿದ್ದಾನೆ. ಇನ್ನು ನ ಮಿತ್ರಂ ರಾಘವ, ನಮಗೂ ಮಿತ್ರ ಆಗಲ್ವಾ? ನಮಗೂ ಮಿತ್ರನೇ ಆಗಿರ್ತಾನೆ. ಆದ್ರಿಂದಾಗಿ ನಾವು ರಾಮನನ್ನೇ ಹೋಗಿ ಭೇಟಿಯಾಗಿ ರಾಮನನ್ನು ಮಾತಾಡಿಸಿ ಆಮೇಲೆ ಈ ಯುದ್ಧದ ಮುಂದುವರಿಕೆ ಮಾಡೋಣ.
ಹ್ಮ್.
ಈಗ ಯುದ್ಧಕ್ಕೆ ಹೋಗ್ಬೇಡ.
ಹಾ ಹಾ.
ಅಂಚ ಪನ್ಪುನ ತಾರೆ.
ರಾಮ ಸುಗ್ರೀವನಿಗೆ ಈಗ ಪರವಾಗಿ ನಿಂತಿದ್ದಾನೆ ಅಂತ ಅನ್ಕೊಂಡ್ರೆ ಸುಗ್ರೀವನಿಂದ ರಾಮನಿಗೆ ಏನು ಉಪಕಾರ ಆಗಿಲ್ಲ, ನಿನ್ನಿಂದ ಏನು ಅಪಕಾರನೂ ಆಗಿಲ್ಲ. ನೀನ್ ಯಾವತ್ತೂ ರಾಮನ ಸೊತ್ತನ್ನ ಅಪಹರಿಸುವುದಾಗ್ಲಿ ಏನೋ ತೊಂದರೆ ಮಾಡುದಾಗ್ಲಿ ಮಾಡಿಲ್ಲ. ಎಲ್ರಿಗೂ ಜಗತ್ತಿಗೆ ಮಿತ್ರ ಅಂತ ಅವನಿಗೊಂದು ಹೆಸರಿದೆ ಅಂದ್ರೆ ನಮಗೂ ಮಿತ್ರ ಆಗ್ತಾನೆ, ನಾವೇ ಹೋಗಿ ಮಾತಾಡ್ಸೋಣ.
ಹ್ಮ್.
ಅಂಗದ ಹೇಳಿದ್ದೇನು, ಸುಗ್ರೀವನಿಗೆ ರಾಮ ಮಿತ್ರನಾಗಿದ್ದಾನಂತೆ, ಹಾಗಾದ್ರೆ ನಾವು ಮಿತ್ರ ತೋರಿಸೋಣ, ಹೋಗಿ ನಾವು ಹೋಗೋಣ.
ಹಾ.
ಆಗ ರಾಮ ನಮ್ಮ ಮೇಲೆ ಯಾಕೆ ಕೋಪ ಮಾಡ್ತಾನೆ? ರಾಮನಿಗೆ ಎಲ್ಲರೂ ಮಿತ್ರರು. ರಾಮ ಯಾವತ್ತು ಯಾರನ್ನು ಅಮಿತ್ರ ಅಂತ ಪರಿಗಣಿಸ್ಲಿಲ್ಲ. ರಾಮನನ್ನು ಅವ್ರು ಅಮಿತ್ರ ಅಂತ ಪರಿಗಣಿಸ್ಬೋದು. ನಮ್ಗೆ ಅವನೇನು ಅಪಕಾರ ಮಾಡಿಲ್ಲ, ನಾವು ಅವನಿಗೇನು ಅಪಕಾರ ಮಾಡಿಲ್ಲ, ನಾವ್ ಯಾಕೆ ಮಿತ್ರರಾಗ್ಬಾರ್ದು? ರಾಮನ ಹತ್ರ ಮಾತಾಡಿಸೋಣ, ರಾಮನ ಕೇಳೋಣ, ರಾಮನ ಜೊತೆಗೆ ಕೈ ಜೋಡಿಸೋಣ. ಆವಾಗ ಅನಾಯಾಸವಾಗಿ ರಾಮನಿಂದ ಒದಗಬಹುದಾದ ದೊಡ್ಡ ತೊಂದರೆ ಪರಿಹಾರ ಆಗುತ್ತೆ.
ಹ್ಮ್.
ಸುಗ್ರೀವ ಅವನನ್ನ ಆಮೇಲೆ ನೋಡ್ಕೊಳ್ಳೋಣ. ರಾಮ ನಮ್ಗೆ ಕೈ ಹಿಡಿತಾನೆ ಅಂತ ಆದ್ಮೇಲೆ ಸುಗ್ರೀವನನ್ನ ನಮ್ ದೊಡ್ಡ ವಿಷಯ ಮಾಡ್ಬೇಕಾದ ಅಗತ್ಯ ಇಲ್ಲ, ಅವ್ನು ಯುದ್ಧ ಮಾಡುದು ಬೇಡ, ಅವನಿಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಸಿದ್ಧ. ಈಗ ಬಂದಿದ್ದಾನೆ ಅಂದ್ರೆ ನಾವು ರಾಮನನ್ನು ನೆಗ್ಲೆಕ್ಟ್ ಮಾಡಬಾರ್ದು. ರಾಮನನ್ನ ಭೇಟಿಯಾಗಿ ರಾಮ ಮೇಲೆ ಸುಗ್ರೀವನನ್ನ ನಾವು ಬೇಕಾದಂತ ಹೊರತು ಈಗ ಗಡಿಬಿಡಿಯಲ್ಲಿ ಅಲ್ಲ. ಗಡಿಬಿಡಿ ಮಾಡಿದ್ರೆ ನಮಗೆ ತುಂಬಾ ತೊಂದರೆ ಆಗತ್ತೆ ಅನ್ನೋದನ್ನ ಎಚ್ಚರಿಸ್ತಾ ಇದ್ದಾಳೆ. ತಾರೆ ತುಂಬಾ ಬುದ್ಧಿವಂತೆ. ಇಡೀ ರಾಮಾಯಣದ ಪಾತ್ರಗಳಲ್ಲೇ ಸೀತೆ ಬಿಡಿ, ಅವಳು ಸಹಜವಾದ ಮಾತುಗಾರಿಕೆಯಲ್ಲಿ ಮತ್ತೆ ಉಳಿದ ಎಲ್ಲಾ ರೀತಿಯಿಂದಲೂ ಅವಳಿಗೆ ಮೊದ್ಲಿಂದನೂ ಒಂದು ಎಕ್ಸ್ಪೋಜರ್ ಇತ್ತು.
ಹ್ಮ್.
ತಾರೆದ್ದೆಲ್ಲೂ ಗೊತ್ತಾಗಲ್ಲ, ಇಲ್ಲಿ ಗೊತ್ತಾಗತ್ತೆ. ಇನ್ನು ಮುಂದೆನು ಸ್ವತಃ ವಾಲಿಯೇ ಹೇಳ್ತಾನೆ, ನಿಂಗೇನೇ ಡೌಟ್ಸ್ ಇದ್ರು ಕೂಡ ರಾಜ್ಯವನ್ನು ನೋಡ್ಕೊಳ್ಳುವಾಗ ತಾರೆ ಹತ್ರ ಮಾತು ಕೇಳು, ಅವಳು ಹೇಳ್ತಾಳೆ ಅಂತ ಹೇಳಿ ಸಾಯ್ತಾನೆ ವಾಲಿ ಒಪ್ಪಿಸುವಾಗ್ಲಿ. ಅಂದ್ರೆ ಅಷ್ಟು ಜಾಣೆ, ಅಷ್ಟು ಆಗು ಹೋಗುಗಳನ್ನೆಲ್ಲ ದೂರದಿಂದಲೇ ಚೆನ್ನಾಗಿ ಅಳೆದು, ಕೇವಲ ಒಂದು ವ್ಯಕ್ತಿಯಲ್ಲಿ ಒಂದು ಮಾತು ಬಂತು ಅಥವಾ ಒಂದು ಘಟನೆ, ಒಂದು ಚರ್ಯ ನಡೆಯಿತು ಅಂದ್ರೆ ಅವಳು ಅದನ್ನ ಅನಲೈಸ್ ಮಾಡ್ತಿದ್ಲು. ಯಾವ ಉದ್ದೇಶದಿಂದ ಈ ರೀತಿ ಅವನು ನಡ್ಕೊಂಡ, ಈ ರೀತಿ ವರ್ತಿಸಿದ ಅನ್ನೋದು ಅವಳಿಗೆ ಗೊತ್ತಾಗ್ತಿತ್ತು. ನ ತೇನೋಪಕೃತಂ ತಸ್ಯ, ತೇನ ಸುಗ್ರೀವೇಣ ತಸ್ಯ ರಾಮಸ್ಯ ನ ಉಪಕೃತಂ. ಸುಗ್ರೀವೇನು ಉಪಕಾರ ಮಾಡಿದಾನೆ, ಅದಕ್ಕೋಸ್ಕರ ರಾಮ ಈಗ ಅನಿವಾರ್ಯವಾಗಿ ರಾಮ ಸುಗ್ರೀವನಿಗೆ ಉಪಕಾರ ಮಾಡಲೇಬೇಕು ಅನ್ನೋದೇನೂ ಇಲ್ಲ. ಯಾವಾಗಾದ್ರೂ ಏನಾದ್ರೂ ಅವನಿಂದ ಉಪಕೃತನಾಗಿದ್ರೆ ರಾಮನಿಗೆ ಉಪಕಾರ ಮಾಡ್ಬೇಕು. ಈಗ ಏನು ಉಪಕಾರ ಮಾಡಿಲ್ಲ, ಸರಿ, ಅವನಿಗೆ ಉಪಕಾರ ಮಾಡಿಲ್ಲ, ನಿನ್ನಿಂದ ಏನಾದ್ರೂ ಅಪಕಾರ ಆಗಿದೆಯಾ? ಇಲ್ಲ, ನೀನೇನು ಅಪಕಾರ ಮಾಡಿಲ್ಲ. ಅದನ್ನಾಗೆ ಇಬ್ರಿಗೂ ಮೈತ್ರಿ ಸಮಾನ. ಈಗ ಯಾರ್ ಬೇಕಾದ್ರೂ ಮೈತ್ರಿ ಮಾಡ್ಕೋಬಹುದು. ನಿನ್ನ ಹತ್ರನೇ ಮಾಡ್ಕೊಳ್ಬೇಕು, ಅವನ ಹತ್ರ ಮಾಡಬಾರ್ದು, ಅವನ ಹತ್ರನೇ ಮಾಡ್ಕೊಳ್ಬೇಕು, ನಿನ್ನ ಹತ್ರ ಮಾಡಬಾರ್ದು, ಈ ರೂಲ್ಸ್ ಏನಿಲ್ಲ ಈಗ. ಅವನು ಲೋಕಾನ ಮಿತ್ರಂ, ಎಲ್ಲಾ ಲೋಕದ ಜನರಿಗೂ ಮಿತ್ರನಾಗಿದ್ದಾನೆ. ನಾವು ಹೋಗಿ ಮೈತ್ರಿ ಕೇಳ್ಕೊಳ್ಳೋಣ, ನಿನ್ನ ಜೊತೆಗೆ ನಂಗೆ ಮೈತ್ರಿ ಬೇಕು, ನಮ್ಮನ್ನ ಸೇರಿಸ್ಕೊಂಡ್ ಕೇಳಿದ್ರೆ ಅವ್ನು ಸೇರಿಸ್ಕೊಳ್ಳೇಬೇಕು. ಸೇರಿಸ್ಕೊಂಡ್ರೆ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ನ ಅವ್ಯಯ ತೇನ ತೃತೀಯ ಏಕ ಅಪಕೃತಂ ನಪುಂಸಕಲಿಂಗ ಪ್ರಥಮ ಏಕ ತಸ್ಯ ಷಷ್ಠಿ ಏಕ ನ ಅವ್ಯಯ ತ್ವಯಾ ತೃತೀಯ ವಿಭಕ್ತಿ ಏಕವಚನ ಅಪಕೃತಂ ನಪುಂಸಕಲಿಂಗ ಪ್ರಥಮ ಏಕ ಪತೆ ಪತಿ ಪತಿ ಪತಯಃ ಹೇ ಪತೆ ಸಂಬೋಧನಾ ಪ್ರಥಮ ಇಕಾರಾಂತ ಪುಲ್ಲಿಂಗ ಲೋಕಾನಾಂ ಷಷ್ಠಿ ವಿಭಕ್ತಿ ಬಹುವಚನ ಕಿಲ ಅವ್ಯಯ ಮಿತ್ರಂ ನಪುಂಸಕಲಿಂಗ ಪ್ರಥಮ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ ಕಿಂ ನಪುಂಸಕಲಿಂಗ ಪ್ರಥಮ ಏಕ ನೋ ಷಷ್ಠಿ ವಿಭಕ್ತಿ ಬಹುವಚನ ಮಿತ್ರಂ ನಪುಂಸಕಲಿಂಗ ಅಸ್ಮತ್ ಶಬ್ದ ಅಸ್ಮಾಕಂ ನಃ, ಅಸ್ಮಾಕಂ ಅಂತ ಒಂದು ರೂಪ, ನಹ ಅಂತ ಇನ್ನೊಂದು ರೂಪ.
ಯಾವ ಶಬ್ದ? ನಹ ನೋ ಆಗಿದ್ದಾನೆ.
ನಹ ಅನ್ನು ನೋ ಆಗಿದೆ. ನೋ ಅಂತ ಒಂದು ಇದೆ, ಇಂಗ್ಲಿಷ್ ನೋನೆ. ನನೋ ಹಾನಿ, ನಮ್ಗೇನ್ ಹಾನಿ ಇಲ್ಲ, ನ ನೋ ಹಾನಿ. ಇನ್ನು ಒಂದೊಂದ್ ಕಡೆ ನೋ ನೋ ಹಾನಿ, ನಹ ನೋ ಹಾನಿ, ನಹ ನೋ ಹಾನಿ. ಅದನ್ನೇ ಸರಿಯಾಗಿ ಬಳಸಿದ್ರೆ ಅದು ನೋ ನೋ ಹಾನಿ. ನೋ ನೋ, ನಮ್ಗೆ ಏನ್ ತೊಂದರೆ ಆಗಲ್ಲ, not at all. ಲೋಕಾನಾಮ ಆಯ್ತು. ಮಿತ್ರಂ ನಪುಂಸಕಲಿಂಗ ಪ್ರಥಮ ಏಕ ಸಹ ಪುಲ್ಲಿಂಗ ಏಕ ಕಿಂ ಪುಲ್ಲಿಂಗ ನಪುಂಸಕಲಿಂಗ ಏಕ ನೋ ಷಷ್ಠಿ ಬಹುವಚನ ಮಿತ್ರಂ ನಪುಂಸಕಲಿಂಗ ಪ್ರಥಮ ಏಕ ನ ಅವ್ಯಯ ರಾಘವ ಪುಲ್ಲಿಂಗ ಪ್ರಥಮ ಏಕ. ಸ್ಮಿತ ಅವರು. ಅಂಗದೋ ಯಾತು ಸಂಗೃಹ್ಯ
ಅಂಗದೋ ಯಾತು ಸಂಗೃಹ್ಯ ಅಂಗದೋ ಯಾತು ಸಂಗೃಹ್ಯ
ರಮಣೀಯ ತರಾನ್ ಮಣೀನ್
ರಮಣೀಯತರಾನ್ ಮಣೀನ್ ರಮಣೀಯತರಾನ್ ಮಣೀನ್
ರಾಮಂ ಸಲಕ್ಷ್ಮಣಂ ನೇತುಂ
ರಾಮಂ ಸಲಕ್ಷ್ಮಣಂ ನೇತುಂ ರಾಮಂ ಸಲಕ್ಷ್ಮಣಂ ನೇತುಂ
ಇವಂ ಸಂಧಿರ್ವಿಧೀಯತಾಂ.
ಇವಂ ಸಂಧಿರ್ವಿಧೀಯತಾಂ ಇವಂ ಸಂಧಿರ್ವಿಧೀಯತಾಂ.
ಅಂಗದಃ ರಮಣೀಯತರಾನ್ ಮಣೀನ್ ಸಂಗೃಹ್ಯ ಯಾತು. ನಮ್ಮ ಹತ್ರ ತುಂಬಾ ತುಂಬಾ ಒಳ್ಳೊಳ್ಳೆ ಮೌಲ್ಯಯುತವಾದ ಮಣಿಗಳಿವೆ, ಅಪರೂಪದ ಪದಾರ್ಥಗಳಿವೆ, ಮೌಲ್ಯ ಬೆಲೆ ಬಾಳುವ ಅನರ್ಘ್ಯ ವಸ್ತುಗಳಿವೆ. ಅದನ್ನೆಲ್ಲ ಸಂಗ್ರಹಿಸಿ ಅಂಗದಃ ಯಾತು, ಅಂಗದ ಹೋಗ್ಲಿ. ರಾಮಂ ಸಲಕ್ಷ್ಮಣಂ ನೇತುಂ, ಲಕ್ಷ್ಮಣನಿಂದ ಕೂಡಿಕೊಂಡ ರಾಮಚಂದ್ರನನ್ನ ಕರೆತರುವುದಕ್ಕೋಸ್ಕರ ಸಂಧಿರ್ವಿಧೀಯತಾಂ, ಅವ್ರ ಹತ್ರ ಸಂಧಿ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಕಷ್ಟ ಇದ್ರು ನಮ್ಮ ಹತ್ರ ಹೇಳಿ, ನಾವು ಸಹಾಯ ಮಾಡ್ತೇವೆ. ನೀವು ಯಾವುದೇ ಕಷ್ಟ ಅದು ನಮ್ ಕಷ್ಟ ಅಂತ ಲೆಕ್ಕ. ನಿಮ್ಮನ್ನು ನೋಡಿ ತುಂಬಾ ಸಂತೋಷ ಆಯ್ತು, ದಶರಥ ನಮ್ಗೆ ಮೊದಲಿಂದ ತುಂಬಾ ಆತ್ಮೀಯ. ಏನು ಸಂಧಿರ್ವಿಧೀಯತ ಅಂತ, ಯಾವ ಕಾರಣಕ್ಕೂ ಅವ್ರ ಹತ್ರ ಜಗಳ ಅನ್ನೋ ಪರಿಸ್ಥಿತಿ ಬರಬಾರದು. ಅದಕ್ಕೆ ಸೀದಾ ಅಂಗನ ಹತ್ರ ಹೋಗಿ, ಅಂಗದ ಅಲ್ಲಿಗೆ ಹೋಗಿ ಒಂದಿಷ್ಟು ಕಾಣಿಕೆಗಳನ್ನ ಕೊಟ್ಟು, ನಾವು ಹೀಗೆ ವಾಲಿಯ ಕಡೆಯಿಂದ ಬಂದವರು, ನಿಮ್ಮ ಅಲಯನ್ಸ್ ಬೇಕು ಅಂತ ಬಯಸ್ತಾ ಇದ್ದೀವಿ, ನಮ್ಗೆ ನೆಕ್ಸ್ಟ್ ಲೋಕ ಚುನಾವಣೆಯಲ್ಲಿ ನೀವೇ ಸಹಾಯ ಮಾಡ್ಬೇಕು ಅಂತ ಕೇಳ್ಕೊಳ್ಳಿ, ತಪ್ಪೇನಿಲ್ಲ. ಒಳ್ಳೆಯ ದೇಶಕ್ಕೋಸ್ಕರ ನಾರಾಯಣ ನಾರಾಯಣ ನಾರಾಯಣ,
ಹೌದು.
ಒಳ್ಳೆಯ ವಿಷಯಕ್ಕೋಸ್ಕರ ಯಾವತ್ತೂ ಕೂಡ ಸಂಧಿ ಮಾಡ್ಕೊಳ್ಳೋದು ತಪ್ಪಲ್ಲ. ಅದರಿಂದಾಗಿ ಸಂಧಿರ್ವಿಧೀಯತ, ಸಂಧಿ ಆಗಲಿ. ಇದು ತಾರೆ ದೂರದೃಷ್ಟಿಯಿಂದ ಎಷ್ಟು ಯೋಚನೆ ಮಾಡಿ ಹೇಳಿದಾಳೆ ಗಮನಿ.
ರಾಮ ಏನ್ ಆಗ್ಬಾರ್ದು ಅಂತ ಹೇಳಿದ್ನು ಅದೇ ಹೇಳ್ತಾ ಇದ್ದಾರೆ. ಸಂಧಿ ಮಾಡ್ಕೊ, ವಾಲಿ ಹತ್ತಿರ ಸಂಧಿ ಮಾಡ್ಕೊ ಸಖ್ಯ.
ವಾಲಿಯಟ್ಟಿಗೆ ಸಂಧಿ ಆದ್ರೆ ನಿಗ್ರಹ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವನ ಬಯಕೆ. ಆದ್ರೆ ಇಲ್ಲಿ ಸಂಧಿ ಮಾಡ್ಕೋ ಅಂತ ಸ್ವತಃ ತಾರೆ ಹೆಂಡತಿಯೇ ಹೇಳ್ತಾಳೆ. ಅದಕ್ಕೆ ನೀನು ಗಡಿಬಿಡಿ ಮಾಡ್ಬೇಡ, ಅಂಗದ ನನ್ ಕಳಿಸು ಸಾಕು, ಅವನ್ನೆಲ್ಲ ಹೋಗಿ ಮಾತಾಡ್ಕೊಂಡು ಬರ್ತಾನೆ, ಅವನು ಒಳ್ಳೆ ಜಾಣ ಇದ್ದಾನೆ ಈ ವಿಷಯದಲ್ಲಿ. ಏವಂ ತಾರಾ ಕಥಯತಿ ವಾಲಿನಂ ಪ್ರತಿ, ಹೋ ವಾಲಿನ್, ಅಸ್ಮಾನ್ ಉದ್ದಿಶ್ಯ ಅಂಗದಃ ಶ್ರೀರಾಮಸ್ಯ ಸಮೀಪಂ ಗಚ್ಚತು, ಯತೋಹಿ ಸಹ ನಿಪುಣಃ ಅಸ್ಮಾಸು ವಿದ್ಯಮಾನಾನ್ ರಮಣೀಯಾನ್ ಮಣೀನ್ ಸಂಗೃಹ್ಯ ತತ್ರ ಯಾತು ಗತ್ವಾ ರಾಮಾಯ ತತ್ಸರ್ವಂ ದಾತುಂ ಆದಿಶ. ಸಲಕ್ಷ್ಮಣಂ ರಾಮಮೇವ ಸಂಧೇಃ ಕಾರಣಾರ್ಥಂ ಏಕತ್ರ ಆಗಂತುಂ ಪ್ರಾರ್ಥನಾಂ ಕುರು. ನಾಮ ಸಂಧಿರ್ವಿಧೀಯತಾಂ, ಸಂಧಿರೇವ ಕ್ರಿಯತಾಂ ಇತಿ ಕಃ ವದತಿ?
ಹಾರ.
ತಾರಾ ವಾಲಿನಂ ಪ್ರತಿ ವದತಿ.
ತಾರಾವದ.
ಅಂಗದಃ ಪುಲ್ಲಿಂಗ ಪ್ರಥಮ ಏಕ, ಅಂಗದೋ ಯಾತು, ಉಕಾರಾದೇಶ ವಿಸರ್ಗ ಸಂಧಿ. ಲಕ್ಷ್ಮಣೇನ ಸಹಿತಂ ಸಲಕ್ಷ್ಮಣಂ ಯಾತು ಲೋಟ್ ಪ್ರಥಮ ಏಕ, ಯಾತು ಯಾತಾತ್ ಯಾತಾಂ ಯಾಂತು ಯಾತ್ ಯಾಹಿ ಯಾತಾತ್ ಯಾತಂ ಯಾತ ಯಾನಿ ಯಾವ ಯಾಮ. ಸಂಗೃಹ್ಯ ಲ್ಯಪ್ರತ್ಯಯಂತಮವ್ಯಯಂ ತರಾನ್ ದ್ವಿತೀಯ ಭಕ್ತಿ ಬಹುವಚನ. ರಮಣೀಯ ರಮಣೀಯತಮ ರಮಣೀಯತಮ ರಮಣೀಯತರ ರಮಣೀಯತಮ. ಮಣೀನ್ ದ್ವಿತೀಯ ಬಹು. ರಾಮಂ ಸಲಕ್ಷ್ಮಣಂ ಎರಡೂ ಕೂಡ ದ್ವಿತೀಯ ಭಕ್ತಿ ಏಕವಚನ. ನೇತುಂ ತೃತೀಯ ನೇತುಂ ತುಮುನ್ ಪ್ರತ್ಯಯಾಂತಮವ್ಯಯಂ ಏವಂ ಅವ್ಯಯ. ಸಂಧಿ ವಿಧೀಯತಾಂ ಸಂಧಿರ್ವಿಧೀಯತಾಂ ರೇಪಾದೇಶ ವಿಸರ್ಗ ಸಂಧಿ ವಿಧೀಯತಾಂ ಲೋಟ್ ಪ್ರಥಮ ಏಕ ವಿಧೀಯತಾಂ ವಿಧೀಯೇತಾಂ ವಿಧೀಯಂತಾಂ ಅಂತ ರೂಪ ಆಗುತ್ತೆ. ನೆಕ್ಸ್ಟ್ ಯಾರಿದ್ದಾರೆ? ಅರ್ಚನಾ ಅವರು ಹೇಳಿ. ಪರಾಜಿತತ್ವಾತ್ ಭ್ರಾತೃತ್ವಾತ್
ಪರಾಜಿತತ್ವಾತ್ ಭ್ರಾತೃತ್ವಾತ್ ಪರಾಜಿತತ್ವಾತ್ ಭ್ರಾತೃತ್ವಾತ್
ಲೋಕನಾಥಾಶ್ರಯತ್ವತಃ
ಲೋಕನಾಥಾಶ್ರಯತ್ವತಃ ಲೋಕನಾಥಾಶ್ರಯತ್ವತಃ
ಭಾಗಾರ್ಹತ್ವಾಚ್ಚ ಸುಗ್ರೀವೋ
ಭಾಗಾರ್ಹತ್ವಾಚ್ಚ ಸುಗ್ರೀವೋ ಭಾಗಾರ್ಹತ್ವಾಚ್ಚ ಸುಗ್ರೀವೋ
ಯೌವರಾಜ್ಯೇಭಿಷೇಚ್ಯತಾಂ.
ಯೌವರಾಜ್ಯೇಭಿಷೇಚ್ಯತಾಂ ಯೌವರಾಜ್ಯೇಭಿಷೇಚ್ಯತಾಂ.
ಈಗ್ಲೇ ಸೋತ್ ಹೋಗಿ ಆಗಿದೆ. ಅವನ್ ನಿನ್ ತಮ್ಮನೂ ಹೌದು. ಇಡೀ ಲೋಕಕ್ಕೆ ನಾಯಕನಾಗಿರುವಂತಹ ರಾಮಚಂದ್ರನನ್ನೇ ಅವನು ಆಶ್ರಯ ಪಡೆದಿದ್ದಾನೆ ಅನ್ನುವುದು ಒಂದು ಕಾರಣ. ಜೊತೆಗೆ ನಿಜವಾಗಿಯೂ ನಿನ್ನ ತಮ್ಮನಾಗಿ ಈ ರಾಜ್ಯಕ್ಕೆ ಅವನು ಭಾಗಾರ್ಹ, ಅವನು ದಾಯಾದಿ, ನಿನ್ನ ಪಾಲಿನಲ್ಲಿ ಅವನಿಗೊಂದು ಪಾಲಿದೆ. ನಾಲ್ಕು ಕಾರಣದಿಂದ ಸುಗ್ರೀವನನ್ನ ನೀನು ಹತ್ರ ಕರ್ಕೋ, ನಿಂಗೇನು ಲಾಸ್ ಇಲ್ಲ, ನೀನು ಅಧಿಕಾರ ಬಿಟ್ಕೊಡು ಅಂತ ಹೇಳಲ್ಲ, ಯುವರಾಜನನ್ನಾಗಿ ಮಾಡು. ಯುವರಾಜ್ಯೇಭಿಷೇಚ್ಯತಾಂ, ಎಷ್ಟು ಚಂದದ ಮಾತು. ಅದಕ್ಕೆ ಕೊಟ್ಟ ಕಾರಣಗಳು ನಾಲ್ಕು ಕೂಡ ಸರಿಯಾದ ಕಾಲಕ್ಕೆ ಯೋಚನೆ ಮಾಡಬೇಕಾದ ವಿಷಯಗಳು.
ಅದ್ಭುತ.
ಒಂದು, ಅವನ್ ತಮ್ಮ. ಎರಡನೇದು, ಈಗಾಗ್ಲೇ ನಿನ್ನ ಹತ್ರ ಚೆನ್ನಾಗಿ ಸೋತು ಹೋಗಿದ್ದಾನೆ, ಅದರಿಂದಾಗಿ ಅವನು ನೀನ್ ಕೊಟ್ಟದ್ದು ಗುಣ ಆಗುತ್ತೆ. ಸೋತ್ರೂ ಕೂಡ ವಾಲಿ ತಮ್ಮನ ಮೇಲಿನ ಪ್ರೀತಿಯಿಂದ ರಾಜ್ಯದಲ್ಲಿ ಒಂದು ಭಾಗವನ್ನ ಕೊಟ್ಟ, ಅದರಿಂದಾಗಿ ಒಳ್ಳೆ ಅಣ್ಣ, ನಿಂಗೆ ಕ್ರೆಡಿಟ್ ಬರುತ್ತೆ, ತಮ್ಮನ ಪ್ರೀತಿ ಉಳಿಯತ್ತೆ. ಲೋಕನಾಥಾಶ್ರಯತ್ವತ, ಇಡೀ ಲೋಕಕ್ಕೆ ಒಡೆಯನಾದ ಶ್ರೀರಾಮಚಂದ್ರನನ್ನ ಅವನು ತನ್ನ ಪಕ್ಷದಲ್ಲಿ ಉಳಿಸಿಕೊಂಡಿದ್ದಾನೆ ಅಂದ್ರೆ ದೇವರಿಗದು ಸಮ್ಮತ.
ಹ್ಮ್ ಹ್ಮ್.
ನೀನು ಅವನ ಸಂಪತ್ತನ್ನು ಅಪಹರಿಸಿದ್ದು ಅವನಿಗೆ ಇಷ್ಟ ಇಲ್ಲ. ಅವನಿಗೇನ್ ಗೊತ್ತಿಲ್ವ ವಾಲಿ ಅಂದ್ರೆ ಯಾರು, ಏನು ಎತ್ತ ಅಂತ ಗೊತ್ತಿಲ್ವಾ? ಆದ್ರೂ ವಾಲಿಯನ್ನ ಬಿಟ್ಟು ಅವನು ಯಾಕೆ ಸುಗ್ರೀವನನ್ನೇ ಆಯ್ಕೊಂಡಿದ್ದಾನೆ?
ಅವನಿಗೆ ಭಾಗ ಇದೆ ಅಂತ ಗೊತ್ತು. ಭಾಗಾರ್ಹತ್ವ, ಅವನು ಈ ರಾಜ್ಯದ ಭಾಗವನ್ನ ಪಡಿಲಿಕ್ಕೆ ಅರ್ಹನೇ ಆಗಿದ್ದಾನೆ. ನೀನು ಮಾಡಿ ತಪ್ಪೆ, ಅವನನ್ನು ಓಡಿಸಿ ಅವನಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಟು ದಿಕ್ಕೆಡಿಸಿ ನೀನೀಗ ಋಷ್ಯಮುಖ ಪರ್ವತ ಒಂದು ಬಿಟ್ಟರೆ ಅವನಿಗೆ ಉಳಿಲಿಕ್ಕೆ ಬೇರೆ ಜಾಗನೇ ಇಲ್ಲ ಅನ್ನುವ ಸ್ಥಿತಿಯನ್ನ ಅಷ್ಟು ಬೆನ್ನಟ್ಟಿಕೊಂಡು ಹೋಗಿದ್ದೇನಿದೆ, ಅವನಿಗೆ ಇದರಿಂದ ಪಾರಾಗ್ಬೇಕು, ಒಂದ್ ದಿವಸ ಹೊರಗೆ ಬರ್ಬೇಕು, ನಾನು ಎಲ್ಲರಂತೆ ನಾರ್ಮಲ್ ಆಗಿ ಜೀವನ ಮಾಡ್ಬೇಕು, ಯಾವಾಗ ನೋಡಿದ್ರೆ ಎಲ್ಲಿ ಗುಂಡೇಟ್ ಬೀಳುತ್ತೋ ಎಲ್ಲಿ ಶತ್ರುಗಳು ಕಲ್ಲೊಡಿತಾರೋ ಅಂತಾನೆ ಯೋಚನೆ ಮಾಡುವ ಹಾಗಿನ ಜೀವನ ಆದ್ರೆ ಅದಕ್ಕೊಂದು ಶಾಶ್ವತವಾದ ಪರಿಹಾರ ಹುಡುಕ್ಬೇಕು ಅಂತ ಅನ್ಸುತ್ತೋ ಇಲ್ಲ. ಅಣ್ಣ ಆಗ್ಲಿ ತಮ್ಮ ಆಗ್ಲಿ ಯಾರೇ ಆಗ್ಲಿ ಅವರನ್ನ ನನ್ನ ನಿತ್ಯದ ನೆಮ್ಮದಿಗೆ ಅಡ್ಡ ಬರ್ತಾನೆ ಅಂದ್ರೆ ಅವನನ್ನು ಮುಗಿಸ್ಬೇಕು ಅಂತ ಯೋಚನೆ ಬರುತ್ತೆ, ಬಂತು. ಅದಕ್ಕೆ ರಾಮ ಸಿಕ್ಕಿದ್ದಾನೆ, ಅವನು ಅದನ್ನ ಈಗ ಉಪಯೋಗಿಸ್ಕೋತಾ ಇದ್ದಾನೆ. ಇಲ್ಲಾಂದ್ರೆ ಪೆಟ್ಟಿಂದ ಅವನು ಮತ್ತೆ ವಾಪಸ್ ಹೆಂಗ್ ಬರ್ತಾನೆ? ಅವನಿಗೆ ನೆಮ್ಮದಿ ಕೆಟ್ಟಿದೆ, ಉಳಿಲಿಕ್ಕೆ ಜಾಗ ಇಲ್ಲ ಅವನಿಗೆ. ಅವನಿಗೆ ಮಾಡು ಇಲ್ಲವೇ ಮಾಡಿ, do or die. ಅದ್ರ ಆಗ ಅವರ ಕೆಚ್ಚಿದೆ ಅಲ್ವಾ, ಅದನ್ನ ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ ಏನ್ ಸಣ್ಣ ಅಂಡರ್ ಎಸ್ಟಿಮೇಟ್ ಮಾಡಿದ್ರು ಕೂಡ ಅವ್ರು ನಮ್ಮನ್ನ ತಿರುಗಿ ಹೇಗ್ ಬೇಕಾದ್ರೂ ಅಡ್ಡ ಮಲಗಿಸ್ತಾರೆ. ಅದ್ನಾಗೆ ಅವನ್ ತಮ್ಮನೂ ಹೌದು, ಒಳ್ಳೆ ವೀರ ಅಂತ ನಿಂಗೆ ಗೊತ್ತು. ನಿನ್ ತಮ್ಮ ಆ ವೀರ ಗಾಥೆಯನ್ನ ನಿನ್ನ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡ್ರೆ, ಅವನನ್ನು ಯುವರಾಜನನ್ನಾಗಿ ಮಾಡಿದ್ರೆ ನಿನ್ ಸೇನೆಗೆ ಅವನ್ ಬಲ ಸಿಗುತ್ತೆ. ಇಷ್ಟು ದಿವಸದಲ್ಲೂ ಎಲ್ಲೆಲ್ಲಿ ಓಡಿದ್ರು ತಪ್ಪಿಸ್ಕೊಂಡು ಹೋದವನು ಕೊನೆಗೆ ನಿನ್ ಕೈಗೆ ಸಿಗದೆ ಋಷಿಮುಖದಲ್ಲಿ ಉಳಿದಿದ್ದಾನೆ ಅಂದ್ರೆ, ಇಷ್ಟು ಜೀವಂತವಾಗಿ ತನ್ನನ್ನು ಬೇರೆ ಯಾರು ನಿನ್ ಕೈಯಲ್ಲಿ ತಪ್ಪಿಸ್ಕೊಂಡವ್ರಿಲ್ಲ, ನೀನು ಉಳಿಸ್ಕೊಂಡಿದ್ದಾನೆ ಅಂದ್ರೆ ವೀರ. ಮತ್ತೆ ಜನರಲ್ಲೂ ಕೂಡ ಅವನ ಬಗ್ಗೆ ಒಂದು ಸಾಫ್ಟ್ ಕಾರ್ನರ್ ಇದೆ, ತಮ್ಮನಿಗೆ ಹೀಗೆ ಆಗ್ಬಾರ್ದಿತ್ತು ಅಂತ. ಜನರ ವಿರೋಧನೂ ಆಗತ್ತೆ ನೀನು ಅವರನ್ನ ಈಗ ಎದುರಿಸ್ತಾ ಕೂತ್ರೆ. ಆದ್ರಿಂದಾಗಿ ಜನರ ವಿರೋಧ, ನಾಯಕತ್ವಕ್ಕೆ ಅರ್ಹತೆ, ಆಧಿಪತ್ಯ ಕೊಡ್ಬೇಕು ಅಂತ ಕೇಳ್ತಿಲ್ಲ, ಅವನನ್ನ ಯುವರಾಜನನ್ನಾಗಿ ಮಾಡು ಸಾಕು. ರಾಮನ ಒಡೆತನ ಅವನಿಗೆ ಆಶ್ರಯವಾಗಿ ಕೊಟ್ಟಿದೆ. ಜೊತೆಗೆ ಅವನು ನಿನ್ನ ಹತ್ರ ಈಗಾಗ್ಲೇ ಸೋತು ನಿನ್ನ ತಮ್ಮನಾಗಿ ನೆತ್ತರಿನ ಸಂಬಂಧಿಯೇ ಆಗಿದ್ದಾನೆ. ಅದನ್ನಾಗಿ ಎಲ್ಲ ಕಾರಣದಿಂದ ಯೋಚನೆ ಮಾಡಿದ್ರು ಕೂಡ ನೀನು ಅದ್ ಸಂಪತ್ತನ್ನ ಸುಗ್ರೀವನಿಗೆ ಕೊಡುವುದರಲ್ಲಿ ಯಾವುದೇ ಲೋಪ ಇಲ್ಲ. ಹಿಂದಿನ ಅಯ್ಯೋ ಏನ್ ಸೈತಲ್ಲ ಮದಪುರಿ, ಯಾರಿಗೆ ಹೇಳುದು ಸಾತ್ರು ಮರೆಯಲ್ಲ ಅಂತ, ದ್ವೇಷದಿಂದ ಏನೂ ಸಿದ್ಧಿ ಆಗಲ್ಲ, ಬಿಟ್ಬಿಡು, ಅವನ್ ಪಾಡಿದ್ದ ಅವನಿಗೆ ಕೊಟ್ಬಿಡು ಅಂತ ಹೀಗೆ ಆ ತಾರಾದೇವಿ ತನ್ನ ಗಂಡನಾಗಿರುವಂತಹ ವಾಲಿಗೆ ಉಪದೇಶ ಮಾಡ್ತಾಳೆ. ನಾರಾಯಣ. ಎಲ್ಲವೂ ಪಂಚಮಿ ವಿಭಕ್ತಿಯಲ್ಲೇ ಇದೆ. ಪರಾಜಿತತ್ವಾತ್ ಭ್ರಾತೃತ್ವಾತ್ ಲೋಕನಾಥಾಶ್ರಯತ್ವತ, ಅದು ಕೂಡ ಪಂಚಮ್ಯರ್ಥದ ತಸ್ಪ್ರತ್ಯಯ. ಭಾಗಾರ್ಹತ್ವಾತ್ ಅದು ಕೂಡ ಹಾಗೆ. ಸುಗ್ರೀವ ಪುಲ್ಲಿಂಗ ಪ್ರಥಮ ಏಕ, ಯುವರಾಜ್ಯೇ ಸಪ್ತಮಿ ಏಕ, ಅಭಿಷಿಚ್ಯತಾಂ ಲೋಟ್ ಪ್ರಥಮ ಏಕ ನಿಚ್. ಸಾಕು ಇವತ್ತು. ಶ್ರೀ ಹರಿ ಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಮತ್ತೆ ಭಾಗವತದಲ್ಲಿ ಸಿಗೋಣ.